ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಷಯ ಸೋಮಾರಿತನ, ಆಲಸ್ಯ, ಜಡತ್ವ. ಸ್ನೇಹಿತರೆ, ಸಾಕಷ್ಟು ಜನ ಬೇರೊಬ್ಬ ಬೆಳೆದಿರುವಂತಹ ವ್ಯಕ್ತಿಗಳನ್ನು, ವ್ಯಕ್ತಿತ್ವವನ್ನು ಅಥವಾ ಸೆಲೆಬ್ರಿಟಿಗಳನ್ನು, ಸುಪ್ರಸಿದ್ಧಿ ಪಡೆದಿರೋರು, ಪ್ರಖ್ಯಾತಿ ಪಡೆದಿರೋರನ್ನು ನೋಡಿದಾಗ ಪ್ರತಿಯೊಬ್ಬರಿಗೂ ಆಸೆ ಆಗುತ್ತೆ, ನಾನು ಅವ್ರ ಥರ ಆಗಬೇಕು, ನಾನು ಅವ್ರ ಥರ ಬೆಳಿಬೇಕು, ನಾನು ಅವ್ರ ಥರ ಯಶಸ್ಸು ಕೀರ್ತಿ ಗಳಿಸ್ಬೇಕು, ಗುರಿ ಸಾಧನೆ ಮಾಡಬೇಕು, ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಆದರೆ ಆ ಆಸೆಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಕಾರಣ ಏನು ಅಂದರೆ ಈ ಸೋಮಾರಿತನ, ಆಲಸ್ಯ, ಜಡತ್ವ. ಇದು ಮೂರು ಹಂತ ಹಂತವಾಗಿ ದೊಡ್ಡ ದೊಡ್ಡದು. ಒಂದು ನೂರಂದರೆ ಇನ್ನೊಂದು ಸಾವಿರ, ಮತ್ತೊಂದು ಲಕ್ಷ. ಈ ರೀತಿ ಬೇರೆ ಬೇರೆ ಗಾತ್ರದಲ್ಲಿ ಸಿಕ್ಕಾಪಟ್ಟೆ ದೊಡ್ಡದಾಗಿರೋದ್ರಿಂದ ನಮಗೆ ಯಾತಕ್ಕೋಸ್ಕರ ಈ ರೀತಿ ಅಂದರೆ, ನಮ್ಮ ಗುರುಗಳು ಹೇಳೋರು, ಶರೀರವನ್ನು ಎಷ್ಟು ಹಗುರವಾಗಿ ಇಟ್ಕೊಂಡಿರ್ತಾರೋ ಇವರೆಲ್ಲರೂ ಕೂಡ ಏನಾದರೂ ಸಾಧನೆ ಮಾಡೋದಕ್ಕೆ ಇವ್ರ ಕೈಲಿ ಶಕ್ತಿ ಚೈತನ್ಯ ಅಧಿಕವಾಗಿರ್ತದೆ. ಮನಸ್ಸನ್ನು ಯಾರು ಖಾಲಿ ಇಟ್ಕೊಂಡಿರ್ತಾರೋ ಇವರು ಕೂಡ ಸಾಧನೆಯನ್ನು ಮಾಡಬಹುದು. ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಆತ್ಮವನ್ನು ಯಾರು ಬಹಳ ಶಾಂತವಾಗಿ ಪ್ರಶಾಂತವಾಗಿ ಮಾನಸ ಸರೋವರ ಥರ ಇಟ್ಕೊಂಡಿರ್ತಾರೋ ಇಂಥವರು ಆಧ್ಯಾತ್ಮಿಕ ಜಗತ್ತಿನಲ್ಲೂ ಲೋಕದಲ್ಲೂ ಕೂಡ ಸಾಧನೆಯನ್ನು ಮಾಡಬಹುದು. ಅದು ಬಿಟ್ಬಿಡಿ, ಬಹಳ ದೂರದ ವಿಚಾರ. ನಾನು ಸಾಕಷ್ಟು ಬಾರಿ ಹೇಳ್ತಾ ಇರ್ತೇನೆ, ಮನುಷ್ಯನಿಗೆ ಸಾಮಾನ್ಯ ಜ್ಞಾನ ಇದ್ದರೆ ಸಾಕು, ಸ್ವರ್ಗ ಸುಖಿಗಳಾಗಿ ಬದುಕಬಹುದು. ಇನ್ನು ಬ್ರಹ್ಮಜ್ಞಾನ ಪರಮಜ್ಞಾನ ಅವಶ್ಯಕತೆಯೇ ಇಲ್ಲ. ಸಾಮಾನ್ಯ ಜ್ಞಾನದಲ್ಲೇ ಸ್ವರ್ಗ ಸುಖಿಗಳಾಗಿ ನಾವು ಜೀವನವನ್ನು ನಿರ್ವಹಣೆ ಮಾಡಬಹುದು. ಆದರೆ ಸಾಮಾನ್ಯ ಜ್ಞಾನನೂ ಇಲ್ಲ ಮನುಷ್ಯನಿಗೆ. ಯಾತಕ್ಕೋಸ್ಕರ ಹೀಗೆ ಇದನ್ನು ಬಿಡೋದು ಹೇಗೆ? ಯಾತಕ್ಕೆ ಅಂತಂದರೆ, ನಾವು ಹೆಚ್ಚಾಗಿ ತಿಂತೀರಿ, ಅದು ನಮಗೆ ಸೋಮಾರಿತನ, ಆಲಸ್ಯ, ಜಡತ್ವವನ್ನು ಉಂಟು ಮಾಡ್ತದೆ. ಹೆಚ್ಚಾಗಿ ನಿದ್ದೆ ಮಾಡ್ತೀರಿ, ಆದ್ದರಿಂದ ನಮಗೆ ಏನೂ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹೆಚ್ಚಾಗಿ ಸಮಯವನ್ನು ವ್ಯರ್ಥ ಮಾಡ್ತೀರಿ, ಆದ್ದರಿಂದ ನಾವು ಖಂಡಿತವಾಗ್ಲೂ ಯಾವುದೇ ರೀತಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಮಾಡಬೇಕಾಗಿರೋದನ್ನು ಮಾಡೋದನ್ನು ಬಿಟ್ಟು ಮಾಡಬಾರ್ದನ್ನೆಲ್ಲ ನಾವು ಹೆಚ್ಚಾಗಿ ಮಾಡ್ತಾ ಹೋಗ್ತಾ ಇರ್ತೀರಿ. ಆದ್ದರಿಂದ ನಾವು ಯಾರು ಉದ್ಧಾರ ಆಗೋದಕ್ಕೆ ಬಹಳ ಬಹಳ ಕಷ್ಟಕರ. ಮೊದಲು ಕಡಿಮೆ ತಿಂದು ಯಾರಾದರೂ ಸತ್ತೋಗಿದಾರ? ಕಡಿಮೆ ಕಡಿಮೆ ಅಂತಂದರೆ ನಾನೀಗ ಒಂದು ಸಲಕ್ಕೆ ಮೂರು ಚಪಾತಿ ತಿಂತೀನಿ, ಎರಡು ಚಪಾತಿ ತಿಂತೀನಿ, ಖಂಡಿತವಾಗ್ಲೂ ಬದುಕ್ತೀನಿ, ಆರೋಗ್ಯಕರವಾಗಿ ಬದುಕ್ತೀನಿ. ಅದೇನಾದರೂ ಅರ್ಧ ಚಪಾತಿ ಆದರೆ ಖಂಡಿತವಾಗ್ಲೂ ನನಗೊಂದು ದಿವಸ ಸಾವು ಹತ್ರ ಬಂದೇ ಬಿಡ್ತೀನಿ. ಆದ್ದರಿಂದ ಮೂರು ತಿನ್ನೋ ಜಾಗದಲ್ಲಿ ಎರಡೇ ಎರಡು ಚಪಾತಿ, ಒಂದು ಮುದ್ದೆ, ದೊಡ್ಡ ಮುದ್ದೆ ಹಿಂದಿನ ಕಾಲದಲ್ಲಿ ನಮ್ಮ ಅಮ್ಮ ಮಾಡ್ತಾ ಇದ್ರು ಆ ಥರ ಮುದ್ದೆ ಅಲ್ಲ, ಒಂದು ಆಪಲ್ ಗಾತ್ರ ಇರೋಂಥ, ಅದಕ್ಕಿಂತ ಒಂದು ಸ್ವಲ್ಪ ಗಾತ್ರ, ಅದು ಒಂದು ಮುದ್ದೆ, ಒಂದು ಸೌಟ ಅನ್ನ.
ಇಷ್ಟು ನನಗೆ ಸಾಕು. ತಿನ್ನಲೇಬೇಕು, ಚಾಲೆಂಜ್ ಕಟ್ಟಿ ತಿಂತೀನಿ ಅಂದರೆ ದಪ್ಪ ಮುದ್ದೆ, ಒಂದು ಕರ್ಬೂಜ ಹಣ್ಣು ಗಾತ್ರ ಇರುವಂಥ ಮುದ್ದೆ ತಿಂದು ಒಂದಿಷ್ಟು ಕಾಲು ಕೆ ಜಿ ಅಷ್ಟು ಅನ್ನ ಬೇಕಾದರೂ ತಿನ್ನಬಹುದು ತಿನ್ನಬಹುದು. ಆದರೆ ಹೆಚ್ಚಾಗಿ ತಿಂದು ಸತ್ತಂಥವ್ರು ಬಹಳ ಬಹಳ ಜನ, ಕಾಯಿಲೆ ಬರೆಸ್ಕೊಂಡವ್ರು ಬಹಳ ಜನ, ಸ್ಥೂಲಕಾಯ ಆದಂಥವ್ರು ಬಹಳ ಜನ, ಹೆಚ್ಚಾಗಿ ನಿದ್ದೆ ಮಾಡಿ ಸೋಮಾರಿತನ ಆಲಸ್ಯ ಜಡತ್ವವನ್ನು ಬರೆಸ್ಕೊಂಡವರು ಬಹಳಷ್ಟು ಜನ. ಆದ್ದರಿಂದ ಹೆಚ್ಚಾಗಿ ತಿನ್ನಬೇಡಿ. ಮೊದಲನೇದು ನಿಮ್ಮ ಸೋಮಾರಿತನ ಆಲಸ್ಯ ಜಡತ್ವಕ್ಕೆ. ನಿಮಗೆ ಈ ಹೊಟ್ಟೆಯಲ್ಲಿ ಜಠರಾಗ್ನಿ ಅಂತಿದೆ. ಈ ಹೊಟ್ಟೆ, ಆ ಹೊಟ್ಟೆಯಲ್ಲಿ ಊಟ ಮಾಡಬೇಕಾದ್ರೆ ಅರ್ಧ ಭಾಗ ಊಟ ಇರಬೇಕು, ಕಾಲು ಭಾಗ ನೀರಿರಬೇಕು, ಇನ್ನು ಕಾಲು ಭಾಗ ಖಾಲಿ ಜಾಗ ಇರಬೇಕು. ಇದು ಊಟದ ರೇಷಿಯೋ. ಆರೋಗ್ಯವಾಗಿರ್ಬೇಕಂದ್ರೆ ಈ ರೀತಿ. ಕೆಲವರು ಹೊಟ್ಟೆ ತುಂಬ ತಿಂತಾರೆ, ಎದೆಗೆ ಬಂದಿರ್ತದೆ, ಗಂಟ್ಲಿಗೆ ಬಂದಿರ್ತದೆ, ಅವ್ನಿಗೆ ಏನಾದರೂ ಹೊಟ್ಟೆಗೆ ಹಿಂಗೆ ಗುದ್ದುಬಿಟ್ರೆ ವಾಮಿಟ್ ಮಾಡ್ಬಿಡ್ತಾನೆ ತಿಂದಿದ್ದಲ್ಲ, ಅಷ್ಟರ ಮಟ್ಟಿಗೆ ತುರಿಸ್ಕೊಂಡ್ಬಿಟ್ಟಿರ್ತಾರೆ. ಈ ರೀತಿ ತಿಂದವ್ರು ಏನಾಗುತ್ತೆ ಅಂದರೆ, ಕಣ್ಣು ನೋಡಿದ್ದೆಲ್ಲ ಬೇಕು ಅನ್ಸುತ್ತೆ, ಮನಸ್ಸು ರುಚಿ ರುಚಿಯಾಗಿರೋದನ್ನು ತಿನ್ಬೇಕು, ನಾಲಿಗೆಗೆ ರುಚಿಯಾಗಿರೋದೇ ಬೇಕು. ಅದಕ್ಕೋಸ್ಕರ ಸುಮ್ಮನೆ ಒಳಗಡೆ ಚೀಲದಲ್ಲಿ ತುಂಬ್ತಾ ಇರ್ತಾರೆ ತುಂಬ್ತಾ ಇರ್ತಾರೆ. ಹಿಂಗೆ ತುಂಬೋದ್ರಿಂದ ಶರೀರ ಹೋಗಿ ಹೊಟ್ಟೆ ಎಲ್ಲ ಜಾಗದಲ್ಲೂ ಆ ಊಟವನ್ನು ಸರಬರಾಜು ಮಾಡಬೇಕು. ಉದಾಹರಣೆ, ಒಬ್ಬ ಪೋಸ್ಟ್ ಮಾಸ್ಟರ್, ಇವಾಗ ಯಾರು ಪೋಸ್ಟ್ ಇಲ್ಲ, ಎಲ್ಲ ಮೆಸೇಜ್ಗಳು ಕಳಿಸ್ತಾರೆ. ಸುಮ್ಮನೆ ಉದಾಹರಣೆ, ಪೋಸ್ಟ್ ಮಾಸ್ಟರ್ ಆತ ಆ ಟಪಾಲಿಂದ ಎತ್ಕೊಂಡು ಬರ್ತಾನೆ, ಒಂದಷ್ಟು ಊರುಗಳಿಗೆಲ್ಲ ಕೊಟ್ಕೊಂಡು ಬರ್ತಾನೆ. ಒಬ್ಬ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಿರಂತರವಾಗಿ ಅಲ್ಲಿರೋ ಊರಿನವ್ರಿಗೆಲ್ಲ ಕೊಡ್ತೀನಿ ಅಂದರೆ ಎಷ್ಟು ಟಪಾಲನ್ನು ಕೊಡ್ಬೋದು? ಟಪಾಲಲ್ಲಿ ಹೋಗಿ ಎತ್ಕೊಂಡು ಬಂದು ಅವ್ರಿಗೆ ಇದು ಮಾಡ್ಬೋದು, ಪೋಸ್ಟು ಲೆಟರ್ಗಳನ್ನ ಕೊಡಬಹುದು. ಒಂದು ಐವತ್ತು ಮನೆಗಳಿಗೆ ಕೊಡಬಹುದು. ಇನ್ನೂ ಸ್ವಲ್ಪ ಕಷ್ಟಪಡ್ತೀನಿ ಅಂದರೆ ಒಂದು ಅರವತ್ತು ಮನೆಗಳಿಗೆ ಕೊಡಬಹುದು. ಹೆಚ್ಚಂದರೆ ಒಂದು ಎಪ್ಪತ್ತು ಮನೆಗಳಿಗೆ ಕೊಡಬಹುದು. ಅದೇ ಅವನಿಗೆ, ನೋಡಯ್ಯ ನೀನು ಏನಾದರೂ ಇಲ್ಲಿ ಕೊಡಲಿಲ್ಲ, ಇನ್ನೂರು ಪೋಸ್ಟ್ಗಳಿದಾವೆ, ಅದನ್ನೆಲ್ಲ ನೀನು ತಗೊಂಡು ಕೊಟ್ಬಿಟ್ಟು ಬರ್ಬೇಕು ಲೆಟ್ರು, ಇಲ್ಲಾಂದರೆ ಕೆಲಸದಿಂದ ತೆಗೆದಾಕ್ಬಿಡ್ತೀನಿ ಅಂದರೆ ಅವನು ಏನೇ ಶತಪ್ರಯತ್ನ ಪಡೆದ್ರು ಎಪ್ಪತ್ತೇ ಮಾಡೋಕ್ಕಾಗೋದು, ಅದ್ರ ಮೇಲೆ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಅವನು ಏನಾದರೂ ಇನ್ನೂರು ಕೊಡಲೇಬೇಕು ಅಂದರೆ ಏನು ಮಾಡ್ತಾನೆ? ಒಂದು ದಿವಸ ಹೆಂಗೋ ಕಷ್ಟಪಟ್ಟು ಅವ್ರಿವ್ರ ಸಹಾಯ ತಗೊಂಡು ಮಾಡ್ತಾನೆ. ಬಟ್ ದಿನನಿತ್ಯ ಮಾಡು ಅಂದರೆ ಅವನು ಸತ್ತೋಗ್ಬಿಡ್ತಾನೆ, ಈ ಕೆಲಸನೇ ಬೇಡ ಅಂತ ಬಿಟ್ಟುಬಿಡ್ತಾನೆ. ಸೇಮ್ ಅದೇ ಥರ ನಮ್ಮ ಕರುಳು ಕೂಡ ಹೆಚ್ಚಾಗಿ ನಾವೇನಾದರೂ ಊಟ ಮಾಡಿದ್ರೆ ಅದಕ್ಕೆ ಓವರ್ಲೋಡ್ ಆಗುತ್ತೆ. ಓವರ್ಲೋಡ್ ಆದಾಗ ಶರೀರದ ಎಲ್ಲ ಅಂಗಾಂಗಗಳಿಗೂ ಸರಬರಾಜು ಮಾಡೋಕ್ಕಾಗೋದಿಲ್ಲ. ಅಷ್ಟು ಜೀರ್ಣಿಸ್ಕೊಂಡು ಅದನ್ನು ಮಲಮೂತ್ರದ ಮೂಲಕ ಹೊರಗಾಕೋದಕ್ಕೆ ಬಹಳ ಬಹಳ ಕಷ್ಟಪಡುತ್ತೆ. ಆ ಕಷ್ಟಪಡ್ತಾ ಇರುವಂತಹ ಸಮಯದಲ್ಲಿ ನಮಗೆ ದೈಹಿಕವಾಗಿ ಕೆಲವೊಂದು ಸೋಮಾರಿತನ, ಆಲಸ್ಯ, ಜಡತ್ವ ಬಂದ್ಬಿಡುತ್ತೆ. ಅಯ್ಯೋ ಮಾಡಿದ್ರಾಯ್ತು, ಹೋದ್ರಾಯ್ತು, ಆ ಮಲಗಿ ಇನ್ನು ಸ್ವಲ್ಪ ಹೊತ್ತು ಆರಾಮಾಗಿ ಕುಂತ್ಕೊಂಡು ಆಮೇಲೆ ಕೆಲಸ ಶುರು ಮಾಡಿದ್ರೆ ಅವ್ರು ಏನೋ ಇವಾಗಲೇ ಬರೋಕ್ಕೆ ಹೇಳಿದ್ರಪ್ಪ, ನನಗೆ ಮೂಡಿಲ್ಲ ಹೋಗೋದಕ್ಕೆ, ನಾಳೆ ಹೋದ್ರಾಯ್ತು, ಫೋನ್ ಮಾಡಿ ಅಥವಾ ಅವ್ರಿವ್ರಿಗೆ ಹೇಳಿ ಈ ಥರ ನೆಪ ಹೇಳೋದು, ಹುಷಾರಿಲ್ಲ ನನಗೆ, ಭಾಳ ತಲೆನೋವ್ತಾ ಇದೆ, ಅದಕ್ಕೆ ಇವತ್ತು ಹೋಗೋಕ್ಕಾಗಲ್ಲ, ನಾಳೆ ಹೋಗ್ತೀನಿ. ನಾಳೆ ಕೂಡ ಅವ್ರು ಹೋಗೋದಿಲ್ಲ, ನಾಳಿದ್ದು ಹೋಗ್ತೀನಿ, ಇನ್ನೊಂದು ನೆಪ ಹೇಳ್ಬಿಟ್ಟು ನಾಳಿದ್ದು ಹೋಗ್ತೀನಿ. ಈ ರೀತಿ ಯಾತಕ್ಕೋಸ್ಕರ ಅಂತಂದರೆ ಆ ಶರೀರ ಎಲ್ಲ ಹೆವಿ ಕೆಲಸದಿಂದ ಲೋಡು ತಗೊಳಕ್ಕಾಗ್ದೇ ಈ ರೀತಿ ಸೋಮಾರಿತನ ಆಗ್ತದೆ. ಆದ್ದರಿಂದ ಮತ್ತೆ ಕೆಲವರು ಊಟ ಕಡಿಮೆ ಮಾಡ್ತಾರೆ, ಆದರೆ ಮಾನಸಿಕವಾಗಿ ಸೋಮಾರಿಗಳಾಗಿರ್ತಾರೆ. ಊಟ ತಿನ್ನಲ್ಲ, ಸಣ್ಣಗಿರ್ತಾರೆ ನೋಡೋದಕ್ಕೆ, ಆದರೆ ನಾಳೆ ಮುಂದೂಡೋದು, ಸೊ ಅದನ್ನ ನೆಪಗಳು ಹೇಳೋದು ಕಲ್ತ್ಕೊಂಡ್ಬಿಟ್ಟಿರ್ತಾರೆ. ಅವ್ರು ಏನು ಮಾಡ್ತಾ ಇರ್ತಾರೆ ಅಂದರೆ ಕುಂತ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾರೆ, ಟಿ ವಿ ನೋಡ್ತಾ ಇರ್ತಾರೆ, ಇಲ್ಲ ಏನೋ ಮಾಡಬಾರದು ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಅಂದರೆ ಅದರಿಂದ ಉಪಯೋಗ ಇಲ್ಲ, ಕೆಲಸನೇ ಅದೂ ಸಂಪಾದನೆ ಆಗೋದಿಲ್ಲ, ಸುಮ್ಮನೆ ಕುಂತ್ಕೊಂಡು ಟೈಮ್ ಪಾಸ್ ಮಾಡುವಂತಹ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಈ ರೀತಿ ಪ್ರತಿಯೊಬ್ಬರು ಕೂಡ ಏನನ್ನ ಮಾಡಬೇಕು ಅದನ್ನು ಮಾಡಿಬಿಟ್ರೆ ನಮ್ಮ ಭಾರತ ಖಂಡಿತವಾಗ್ಲೂ ಒಂದು ಮೂರು ವರ್ಷ, ಮ್ಯಾಕ್ಸಿಮಮ್ ಒಂದು ಐದು ವರ್ಷದಲ್ಲಿ ಸಮೃದ್ಧ ರಾಷ್ಟ್ರವಾಗ್ಬಿಡ್ತದೆ. ಇಡೀ ಭೂಮಂಡಲಕ್ಕೆ ದೊಡ್ಡಣ್ಣ ದೊಡ್ಡಣ್ಣ ಅಂತ ಅಮೆರಿಕನ್ ಕರೀತಾರಲ್ಲ, ನಮ್ಮ ಭಾರತ ದೊಡ್ಡಣ್ಣ ಆಗ್ಬಿಡ್ತಾರೆ. ನಾವು ನಿಜವಾಗ್ಲೂ ಹೊರದೇಶಗಳನ್ನು ನೋಡಿ ಅಲ್ಲಿ ಒಂದು ಪದ್ಧತಿಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಅದು ಕಾನೂನೇ ಬರಲಿ ಅವಾಗ ನಾನು ಅಳವಡಿಸ್ಕೊಳ್ತೀನಿ ಅನ್ನೋದಕ್ಕಿಂತ ನಾವು ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ, ಅದನ್ನು ಅವರನ್ನು ನೋಡಿ, ಅವ್ರನ್ನೇ ಅಂತಲ್ಲ, ಯಾರೇ ಆಕ್ಟಿವ್ ಆಗಿರುವಂಥವ್ರನ್ನ, ಪಾದರಸದಾಗಿರ್ತಾರೆ, ಫುಲ್ ಎನರ್ಜೆಟಿಕ್ ಆಗಿರ್ತಾರೆ. ಸೊ ಅವರು ಮ್ಯಾಕ್ಸಿಮಮ್ ವಿತ್ ಆ್ಯಕ್ಷನ್ ಮೇಲೆ believe, positive with action. Positive ಕೆಲಸ ಮಾಡಲ್ಲ, ಪಾಸಿಟಿವ್ ವಿತ್ ಆ್ಯಕ್ಷನ್ ಮಾತ್ರ ಕೆಲಸ ಮಾಡ್ತದೆ. ಇಂಥವ್ರು ಯಾರಿಂದನೇ ನಾವು ಪ್ರೇರಣೆ ಪಡೆದು ಅವರಿಂದ ಸ್ಫೂರ್ತಿ ಹೊಂದಿ ಖಂಡಿತವಾಗ್ಲೂ ನಾವು ಕೂಡ ಆ ಹಂತದಲ್ಲಿ ತಲುಪೋದಕ್ಕೆ, ಆ ಹಾದಿಯಲ್ಲಿ ಸಾಗಬೇಕೆ ಹೊರತು ಯಾರ್ಯಾರು ಇದನ್ನು ಮಾಡೋದಿಲ್ಲೋ ಖಂಡಿತವಾಗ್ಲೂ ಎಲ್ಲರೂ ಕೂಡ ಜೀವನವನ್ನು ವ್ಯರ್ಥ ಮಾಡ್ಕೊಳ್ತಾರೆ, ಸುಮ್ಮನೆ ಬದುಕ್ತಾ ಇರ್ತಾರೆ, ಏನೂ ಉಪಯೋಗ ಇಲ್ಲ, ನಯಾ ಪೈಸೆ ಉಪಯೋಗ ಇಲ್ಲ. ದಯಮಾಡಿ ಆಹಾರವನ್ನು ಮಿತವಾದ ಆಹಾರ, ಅಲ್ಪ ಆಹಾರ ಆರೋಗ್ಯದ ಗುಟ್ಟು ನಮ್ಮ ಗುರುಗಳು ಹೇಳ್ತಾ ಇದ್ರು. ಮಿತ ಆಹಾರ, ಅಲ್ಪ ಆಹಾರ, ಅದರಲ್ಲೂ ಸಾತ್ವಿಕ ಆಹಾರಗಳು ಬಹಳ ಬಹಳ ನಮಗೆ ಅನುಕೂಲ ಮಾಡಿಕೊಡ್ತದೆ. ನೀವು ಏನಾದರೂ ತಿನ್ನಿ, ವೆಜ್ ತಿನ್ಬಹುದು, ನಾನ್ ವೆಜ್ ತಿನ್ಬೋದು, ಅದರಿಂದ ನಿಮ್ಮ ನಿಮ್ಮ ವೈಯಕ್ತಿಕ ಬಯಕೆ. ಎಷ್ಟು ನಿಮಗೆ ಜೀರ್ಣಿಸ್ಕೊಳ್ಳೋಕೆ ಸಾಧ್ಯವಾಗುತ್ತೋ ಅಷ್ಟು ಆಹಾರ ತಿನ್ನೋದು ಏನಕ್ಕೆ ಅಂದರೆ, ನಾನು ದಿನನಿತ್ಯ ಮಾಡುವಂತಹ ಕೆಲಸಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡೋದಕ್ಕೆ ಅದು ಸಹಾಯ ಮಾಡಬೇಕು, ಅಂಥ ಆಹಾರಗಳನ್ನು ಸೇವನೆ ಮಾಡಬೇಕು, ಅಥವಾ ಅಷ್ಟನ್ನು ಮಾತ್ರನೇ ಸೇವನೆ ಮಾಡಬೇಕು. ನಾನು ಆಹಾರ ಸೇವನೆ ಮಾಡಿ ನಂದು ಪ್ರಾಡಕ್ಟಿಬಿಲಿಟಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡೋಕ್ಕಾಗ್ತಲ್ಲ, ಅದು ಸೆವೆಂಟಿ ಪರ್ಸೆಂಟ್ ಆಗ್ತಾ ಇದೆ ಅಂತಂದರೆ ಯಾತಕ್ಕೋಸ್ಕರ ನಾವು ಆಹಾರ ಸೇವನೆ ಮಾಡಬೇಕು? ಆಹಾರದಿಂದ ನಮಗೆ ಸ್ಕೇಲೆಬಿಲಿಟಿ ಕಡಿಮೆ ಆಗ್ತಾ ಇದೆ, ಪ್ರಾಡಕ್ಟಬಿಲಿಟಿ ಇಲ್ಲ. ನಾವು ದಿನನಿತ್ಯ ಒಂದು ಎಂಟು ಹತ್ತು ಗಂಟೆ ಕೆಲಸ ಮಾಡಬಹುದು, ಹದಿನೆಂಟು ಗಂಟೆ ಕೆಲಸ ಮಾಡುವಂತಹ ಮಹಾತ್ಮರಿದ್ದಾರೆ. ಬೇಡ, ಹದಿನಾರು ಗಂಟೆ ಕೆಲಸ ಮಾಡುವಂಥವ್ರು ಅಷ್ಟು ಮಾಡ್ಬೋದು, ಆದರೆ ನಾವು ಮಾಡೋದಿಲ್ಲ. ನಾವು ಕೇವಲ ನಾಲ್ಕು ಗಂಟೆ, ಐದು ಗಂಟೆ, ಹೆಚ್ಚಂದರೆ ಒಂದು ಆರು ಗಂಟೆ ಕೆಲಸ ಮಾಡಿದ್ರೆ ಸುಸ್ತಾಗ್ಬಿಡ್ತೀವಿ. ರೀಸನ್ ಏನು ಅಂದರೆ, ನಾವು ತಿನ್ನೋ ಆಹಾರ, ಆಲೋಚನೆ ಮಾಡುವಂಥ ರೀತಿ ನೀತಿಗಳು ನಮ್ಮನ್ನು ಸೋಮಾರಿತನ, ಆಲಸ್ಯ, ಜಡತ್ವ ಬಂದ್ಬಿಡುತ್ತೆ.
ಇದೆಲ್ಲವೂ ಕೂಡ ಸಂಪೂರ್ಣವಾಗಿ ನಾಶ ಆಗಿ ನೀವು ಏನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂದರೆ ಜ್ಞಾನ ಸಮೃದ್ಧಿ ಯೋಗ ಇಪ್ಪತ್ತೊಂದು ಅಧ್ಯಯನಗಳುಳ್ಳಂತಹ ಈ ಒಂದು ಯೋಗಕ್ರಿಯೆಯನ್ನು ಪ್ರತಿಯೊಬ್ಬ ಭಾರತೀಯನೂ ಕಲಿಬೇಕು ಅನ್ನೋದು ನನ್ನ ಮಹದಾಸೆ. ನಿಜವಾಗ್ಲೂ ಈ ಒಂದು ಯೋಗಕ್ರಿಯೆ ನಿಮ್ಮ ಜೀವನವನ್ನು ಪರಿವರ್ತನೆಗೊಳಿಸುತ್ತೆ, ರೂಪಾಂತರಣಗೊಳಿಸುತ್ತೆ. ಸೊ ಆಸಕ್ತಿ ಇರೋರು ಖಂಡಿತವಾಗ್ಲೂ I am interested in G S Y ಅಂತ ಕಳಿಸಿ, ನಾನು ನಿಮಗೆ ಅದರ ಸಂಪೂರ್ಣ ಮಾಹಿತಿಯನ್ನು ಕಳಿಸ್ತೀನಿ. ಮುಂಚೆ ಆನ್ಲೈನ್ ತರಗತಿಗಳಿದ್ವು, ಈಗ ಆನ್ಲೈನ್ ಇಲ್ಲ, ಕೇವಲ ಆಫ್ಲೈನ್ ಮಾತ್ರ. ಒಂದು ಮೂರು ದಿನದ ಆನ್ಲೈನ್ ತರಗತಿಗಳಿರೋದ್ರಿಂದ ನೀವೆಲ್ಲರೂ ಅದರಲ್ಲಿ ಸೇರ್ಕೊಳ್ಬೋದು. ಮೂರು ಅಥವಾ ನಾಲ್ಕು ದಿವಸ ಇರುತ್ತೆ, ಮಾಡಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಮೊದಲನೇ ಬಾರಿ ಭೇಟಿ ನೀಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ. ಸೊ ನನ್ನ ವಾಟ್ಸಪ್ ನಂಬರ್ಗೆ ನೀವು ನಿಮ್ಮ ಮೆಸೇಜ್ಗಳನ್ನು ನನಗೆ ಕಳಿಸ್ಬೋದು, ಟೆಕ್ಸ್ಟ್ ಮೆಸೇಜ್ ಅಥವಾ ವಾಯ್ಸ್ ಮೆಸೇಜ್. ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಅದನ್ನು ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೀನಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗಲೂ ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ಮುಂದಿನ ಅತ್ಯದ್ಭುತವಾದ ಸಮೃದ್ಧಿ ಆಗೋದಕ್ಕೆ ನಿಮಗೆ ಬೇಕಾದಂತಹ ಮಾರ್ಗದರ್ಶನ, ನಿರಂತರವಾದ ಬೆಂಬಲವೂ ಕೂಡ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.